ಹಲೋ ಫ್ರೆಂಡ್ಸ್, ನಾವು ಈಗಾಗಲೇ ಲಸ ಮತ್ತು ಮಸ ಲೆಕ್ಕಗಳನ್ನ ನೋಡ್ತಾ ಇದ್ದೀವಿ, ಹೌದಾ? ಈ ಲಸ ಮತ್ತು ಮಸಗಳಿಗೆ LCM ಮತ್ತು HCF ಅಂತೇಳಿ ಇಂಗ್ಲಿಷ್ನಲ್ಲಿ ಕರಿತಾ ಇದ್ದೀವಿ, ಹೌದಾ? LCM ಅಂದ್ರೆ ಲೀಸ್ಟ್ ಕಾಮನ್ ಮಲ್ಟಿಪಲ್ ಅಂತ ಹೇಳ್ತಾ ಇದ್ದೀವಿ ಮತ್ತು HCF ಅಂದ್ರೆ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಅಂತೇಳಿ ಕರಿತಾ ಇದ್ದೀವಿ, ಹೌದಾ? ಈಗಾಗಲೇ ಈ ವಿಷಯಗಳನ್ನ ನಾವು ತಿಳ್ಕೊಂಡಿದ್ದೇವೆ. ಹಾಗಾದ್ರೆ ಇಲ್ಲೊಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಹೌದಾ? ಇಲ್ಲೊಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಪ್ರಶ್ನೆಯನ್ನು ಕೊಟ್ಟಾಗ ಆ ಲೆಕ್ಕವನ್ನ ನಾವು ಲಸ ಮಾಡಬೇಕು ಏನು ಮಸ ಮಾಡಬೇಕು ಅನ್ನುವಂಥದ್ದು ಒಂದೇನಿದೆ ಕನ್ಫ್ಯೂಸೇಷನ್ ಇರ್ತದೆ. ಅಂತ ಸಂದರ್ಭಗಳಲ್ಲಿ ಯಾವುದನ್ನ ಆಯ್ಕೆ ಮಾಡ್ಕೊಂಡು ನಾವು ಲೆಕ್ಕವನ್ನ ಬಿಡಿಸ್ಬೇಕು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ, ಹೌದಾ? ಹಾಗಾದ್ರೆ ಇಂತಹ ಲೆಕ್ಕಗಳನ್ನ ಯಾವ್ದಾದ್ರು ಒಂದು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಇಂಥ ಪ್ರಶ್ನೆಗಳು ಬಂದಿದ್ರೆ ಅಲ್ಲಿ ನಿಮಗೆ ಏನಾಗ್ತಾ ಇದೆ, ಉಪಯೋಗ ಆಗ್ತಾ ಇದೆ ಅಂತ ಹೇಳ್ತಾ ಇವತ್ತು ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ. 2, 3, 4, 5 ಮತ್ತು 6ಗಳಿಂದ ಯಾವ ಕನಿಷ್ಠ ಸಂಖ್ಯೆಗಳನ್ನು ಭಾಗಿಸಿದಾಗ ಪ್ರತಿ ಸಂದರ್ಭದಲ್ಲಿ ಶೇಷ 1 ಆಗಿರುತ್ತದೆ ಅಂತೇಳಿ ಹೇಳ್ತಾ ಇದ್ದಾರೆ. ನೋಡಿ, ಹಾಗಾದ್ರೆ ಇದನ್ನ ಯಾವ ಲೆಕ್ಕ ಮಾಡಬೇಕು ಅಂತ ಹೇಗೆ ತಿಳ್ಕೊಬೇಕಂದ್ರೆ ಇಲ್ಲೊಂದು ಶಬ್ದ ಕೊಟ್ಟಿದ್ದಾರೆ, ಯಾವ ಕನಿಷ್ಠ, ಹೌದಾ? ಕನಿಷ್ಠ ಸಂಖ್ಯೆ ಅಂತ ಏನಾದ್ರೂ ಇತ್ತಂದ್ರೆ ಅದನ್ನ ನಾವೇನ್ ಮಾಡ್ಬೇಕು, ಲಸ ಮಾಡ್ಬೇಕು. ಕನಿಷ್ಠ ಅಂದ್ರೆ ಸಣ್ಣ ಸಂಖ್ಯೆ ಅಂತ ಏನಾದ್ರು ಕೊಟ್ಟಿದ್ರಂದ್ರೆ ನಾವು ಅದನ್ನ ಲಸ ಮಾಡ್ಬೇಕು. ಅಕಸ್ಮಾತ್ ಇದೇನಾದ್ರು ಗರಿಷ್ಠ ಸಂಖ್ಯೆ ಅಂತ ಕೊಟ್ಟಿದ್ರೆ, ಗರಿಷ್ಠ ಅಂದ್ರೆ ದೊಡ್ಡ ಸಂಖ್ಯೆ ಅಂತ ಕೊಟ್ಟಿದ್ರಂದ್ರೆ ನಾವು ಅದನ್ನ ಮಸ ಮಾಡ್ಬೇಕು. ಏನ್ ಮಾಡ್ಬೇಕು? ಮಸ ಮಾಡ್ಬೇಕು. ಹಾಗಾದ್ರೆ ಈ ಪ್ರಶ್ನೆಯಲ್ಲಿ ಇಲ್ಲಿ ಕನಿಷ್ಠ ಅಂತ ಕೊಟ್ಟಿರೋದ್ರಿಂದ ಏನ್ ಮಾಡ್ಬೇಕು, ಲಸ ಮಾಡ್ಬೇಕು. ಅಂದ್ರೆ LCM ಲೆಕ್ಕವನ್ನ ಮಾಡ್ಬೇಕು, ಹೌದಾ? ನೋಡಿ, ಇಲ್ಲಿ ಇನ್ನೊಂದು ವಿಚಾರ ಇದೆ. ಏನ್ ಕೊಟ್ಟಿದ್ದಾರೆ, ಶೇಷ ಕೊಟ್ಟಿದ್ದಾರೆ, ಹೌದಾ? ಹಾಗಾದ್ರೆ ಇದನ್ನ ಏನ್ ಮಾಡ್ಬೇಕು ಅಂತ ವಿಚಾರ ಮಾಡಿದಾಗ ನೋಡಿ, ಯಾವಾಗ ನಾವು ಒಂದು ಲೆಕ್ಕವನ್ನು ಲಸ ಮಾಡ್ತೇವಿ ಅವಾಗ ಲಸ ಕಂಡಿಡ್ದು ಆಮೇಲೆ ಶೇಷವನ್ನ ಕೂಡಿಸ್ಬೇಕು. ಆಮೇಲೆ ಏನ್ ಮಾಡ್ಬೇಕು, ಶೇಷವನ್ನ ಕೂಡಿಸ್ಬೇಕು, ಹೌದಾ? ನೋಡಿ, 2, 3, 4, 5 ಮತ್ತು 6ಗಳಿಂದ ಯಾವ ಕನಿಷ್ಠ ಸಂಖ್ಯೆ, ಅಂದ್ರೆ ಲಸಗಳನ್ನು ಭಾಗಿಸಿದಾಗ ಪ್ರತಿ ಸಂದರ್ಭದಲ್ಲಿ ಶೇಷ 1 ಉಳಿತಾ ಇದೆ ಅಂತ ಅಂದಾಗ ಫಸ್ಟ್ ನಾವು ಈ ಸಂಖ್ಯೆಗಳನ್ನ ಬರ್ಕೋಬೇಕು. 2, 3, 4, 5 ಮತ್ತು 6. ಹಾಗಾದ್ರೆ ಇವುಗಳ ಲಸ ಕಂಡುಹಿಡಬೇಕು, ಹೌದಾ?
ನೋಡಿ, ಇಲ್ಲಿ ಬರಬೇಕಾದದ್ದು ಅವಿಭಾಜ್ಯ ಸಂಖ್ಯೆಗಳು. ಅವಿಭಾಜ್ಯ ಸಂಖ್ಯೆಗಳಂದ್ರೆ ನಾವು ಈಗಾಗಲೇ ತಿಳ್ಕೊಂಡಿದ್ದೀವಿ, ಯಾವ ಸಂಖ್ಯೆ ತನ್ನಷ್ಟಕ್ಕೆ ತಾನೇ ಭಾಗ ಹೋಗುತ್ತದೆಯೋ ಅಂತಹ ಸಂಖ್ಯೆಗಳನ್ನ ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ 2, 4, 6 ಇದೆ. ಹಾಗಾದ್ರೆ ಇವು ಮೂರು ಏನು ಸಮ ಸಂಖ್ಯೆಗಳು, ಎರಡರಿಂದ ಕಟ್ತಾ ಹೋಗ್ತಾ ಇದ್ದಾವೆ. ಹಾಗಾದ್ರೆ 2 2 ಒಂದಲೇ ಮೂರನ್ನು ಹಾಗೆ ಇಡಿ, 2 ಎರಡ್ಲೆ 2 ಎರಡ್ಲೆ 4, 5 ಹಾಗೆ ಬರೀರಿ. 2 ಎಷ್ಟಲೆ 3 6, 2 ಮೂರ್ಲೆ 6. ಈಗ ಏನಿರುತ್ತೆ? ಮತ್ತೆ 2 ಉಳಿತ, ಹೌದಾ? 2 ಒಂದಕ್ಕೊಂದರಿ 3 3 2 ಒಂದಲೇ 5 ಹಾಗೆ ಇರಲಿ 3, ಹೌದಾ? ಇನ್ನು 3 3, ಹಾಗಾದ್ರೆ 3 ಮುಗಿ 3 ಒಂದ್ಲೆ 3, ಇನ್ನೇನು ಉಳಿತು? 5. ಹಾಗಾದ್ರೆ ಅವಿಭಾಜ್ಯ ಸಂಖ್ಯೆಗಳು ಯಾವ ಬಂದವು? 2 2 3 5. ಹಾಗಾದ್ರೆ ಇವುಗಳನ್ನು ಗುಣಿಸಿದಾಗ ನಮ್ಗೆ ಏನ್ ಸಿಗ್ತಾ ಇದೆ? ಲಸ ಸಿಗ್ತಾ ಇದೆ. ಹಾಗಾದ್ರೆ ಏನಿದೆ? 2 ಗುಣಿಸು 2 ಗುಣಿಸು 3 ಗುಣಿಸು 5, 3 ಗುಣಿಸು 5, ಹೌದಾ? ಹಾಗಾದ್ರೆ ನೋಡಿ, 5 ಎರಡ್ಲೆ 10, 3 ಎರಡ್ಲೆ 6, ಹೌದಾ? 6 ಹತ್ಲೆ ಎಷ್ಟಾಯ್ತು? 60. ಎಷ್ಟಾಯ್ತು? 60. ಇದೇ ಏನಾಯ್ತು? ಲ ಸ ಅ, ಹೌದಾ? ಇದೇ ಏನಾಯ್ತು? ಲಸ ಆಯ್ತು. ಹಾಗಾದ್ರೆ ನೋಡಿ, 2 3 4 5 6ರಿಂದ ಯಾವ ಕನಿಷ್ಠ ಸಂಖ್ಯೆಗಳನ್ನು ಭಾಗಿಸಿದಾಗ ಪ್ರತಿ ಸಂದರ್ಭದಲ್ಲಿ ಶೇಷ ಒಂದು ಉಳಿಯುತ್ತದೆ. ಹಾಗಾದ್ರೆ ಈ ಶೇಷವನ್ನ ಇದಕ್ಕೆ ಏನ್ ಮಾಡ್ಬೇಕು? ಪ್ಲಸ್ ಮಾಡ್ಬೇಕು, ಕೂಡಿಸ್ಬೇಕು. ಈಗ ಎಷ್ಟು ಬಂದಿದೆ? 60 ಪ್ಲಸ್ 1, 60 ಪ್ಲಸ್ 1 = 61. ಹಾಗಾದ್ರೆ ಆ ಸಂಖ್ಯೆ ಯಾವುದು? ಯಾವ ಕನಿಷ್ಠ ಸಂಖ್ಯೆ ಅಂದಾಗ ಅದೇನಾಗ್ತಾ ಇದೆ? 61. ಹಾಗಾದ್ರೆ ಕನಿಷ್ಠ ಸಂಖ್ಯೆ ಈಕ್ವಲ್ ಟು 61. ಈ ರೀತಿಯಾಗಿ ನಾವು ಇಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಹಿಡಿಬಹುದು, ಹೌದಾ? ನೋಡಿ, ಇದೊಂದು ಶಬ್ದ ಕನಿಷ್ಠ ಅಂತಂದ್ರೆ ಲಸ ಮಾಡ್ಬೇಕು, ಅದೇ ಗರಿಷ್ಠ ಇದ್ರೆ ಮಸ ಮಾಡ್ಬೇಕು, ಹೌದಾ? ಈ ವಿಚಾರಗಳು ನಿಮ್ಗೆ ಗೊತ್ತಿದ್ರೆ ಇಂಥ ಲೆಕ್ಕಗಳನ್ನ ಸುಲಭವಾಗಿ ಬಿಡಿಸಬಹುದು. ಆಮೇಲೆ ಲಸ ಮಾಡಿದ ಮೇಲೆ ಏನ್ ಮಾಡ್ಬೇಕು? ಆ ಶೇಷವನ್ನ ಪ್ಲಸ್ ಮಾಡ್ಬೇಕು, ಶೇಷವನ್ನ ಪ್ಲಸ್ ಮಾಡ್ಬೇಕು. ಅವಾಗ ನಮ್ಗೆ ಆನ್ಸರ್ ಬರ್ತಾ ಇದೆ, ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲ್ 175 ವಿಡಿಯೋಗಳನ್ನ ಪೂರೈಸಿದೆ. ಆ ಎಲ್ಲ ವಿಡಿಯೋಗಳನ್ನ ನೀವು ವೀಕ್ಷಿಸಿ ನಮಗೆ ಪ್ರೋತ್ಸಾಹವನ್ನು ನೀಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.